ಹಾಯ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇವತ್ತು ನಾನು ಪ್ಯೂರ್ ಜರಿ ಇರುವಂತಹ ಸೆಮಿ ಸಿಲ್ಕ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಜರಿ ಪ್ಯೂರ್ ಆಗಿರುತ್ತೆ, ಬಾಡಿ ಬಂದು ಸೆಮಿ ಸಿಲ್ಕ್ ಆಗಿರುತ್ತೆ. ಸೊ ಇದರಲ್ಲಿ ಗಟ್ಟಿ ಜರಿ ಅಂತ ಹೇಳ್ತೀವಿ ಇದನ್ನ, ಅಥವಾ ಎಲ್ ಐ ಸಿ ಜರಿ ಅಂತಲೂ ಹೇಳ್ಬೋದು. ಬಾಡಿ ಫುಲ್ ಪ್ಲೇನ್ ಆಗಿರುತ್ತೆ, ಪಲ್ಲಿ ರಿ ಪಲ್ಲಿ ಅಂತೆ ಬಾಡಿ ಫುಲ್ ಪ್ಲೇನ್ ಆಗಿರುತ್ತೆ, ಪಲ್ಲು ರಿಚ್ ಪಲ್ಲು ಬರುತ್ತೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಈ ಸಾರಿ. ಈ ಸಾರಿನ ನಾನು ಬಿಡಿಸಿ ಓಪನ್ ಮಾಡಿ ತೋರಿಸ್ತೀನಿ. ಈ ಸಾರಿಯ ಪ್ರೈಸ್ ಬಂದು ಟೂ ಸಿಕ್ಸ್ ಫೈವ್ ಝೀರೋ, ಅಂದರೆ ಎರಡು ಸಾವಿರದ ಆರುನೂರ ಐವತ್ತು, two thousand six fifty rupees ಆಗಿರುತ್ತೆ. ಸೊ ಇದರಲ್ಲಿ ಎಲ್ಲನೂ ನಾವು ಮೂರು ಮೂರು ಪೀಸಸ್ನ ತಂದಿದ್ದೀವಿ ನೋಡೋದಕ್ಕೆ, ಲೈಕ್ ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಆಮೇಲೆ ಜಾಸ್ತಿ ಪೀಸಸ್ನ ತರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದೊಂದು ಸಾರಿದು ನಾನು ಪಲ್ಲು ಮತ್ತು ಬ್ಲೌಸ್ ತೋರಿಸ್ತೀನಿ, ಮಿಕ್ಕಿದೆಲ್ಲಾನು ಕಲರ್ಸ್ ತೋರಿಸ್ತೀನಿ. ನಿಮಗೆ ಅದರದ್ದು ಬ್ಲೌಸು ಯಾವ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತಾ, ಕಲ್ಲು ಸೊ ಕಲ್ಲು ಪಲ್ಲಿ ಪಲ್ಲಿ ಕಲ್ಲು ಹ್ಞೂ ಸೊ ಇದೊಂದು ಸಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ, ಮಿಕ್ಕಿದೆಲ್ಲಾನು ಕಲರ್ಸ್ ಮಾತ್ರ ತೋರಿಸ್ತೀನಿ. ನಿಮಗೆ ಆ ಕಲರ್ಸ್ ಇಷ್ಟ ಆಗಿದ್ದರೆ ಓಪನ್ ವಿಡಿಯೋಗೆ ರಿಕ್ವೆಸ್ಟ್ ಮಾಡಿ, ವಾಟ್ಸಪ್ ಕಾಣಿಸ್ತಿರೋ ವಾಟ್ಸಪ್ ನಂಬರ್ಗೆ ನೀವು ರಿಕ್ವೆಸ್ಟ್ ಮಾಡಿದ್ರೆ ನಾವು ಖಂಡಿತ ನಿಮಗೆ ಅದ್ರದ್ದು ಕೂಡ ಓಪನ್ ವಿಡಿಯೋ ಕಳಿಸ್ತೀವಿ. ಸೊ ಇದೊಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಇವಾಗ. It's a very beautiful saree. So ಇದು ಪಲ್ಲು,
twenty-nine and I find myself wondering uh, what did happen to the last ten. I ran away with my life
ಹಾಗೆ ಇದ್ರ ಬ್ಲೌಸ್ ಬಂದು ಈ ಥರ ಬರುತ್ತೆ.
that the more we pass time, the more we need to set
ಇದು ಬ್ಲ್ಯಾಕ್ಗೆ ಪಿಂಕ್ ಬ್ಲೌಸ್ ಬರುತ್ತೆ. ಸೊ ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ, ಅದನ್ನು ನಾನು ತೋರಿಸ್ಬಿಡ್ತೀನಿ. ಮೊದಲನೇದು ಇದು ಮೆಹಂದಿ ಗ್ರೀನ್, ಆಲಿವ್ ಅಂತಲೂ ಹೇಳ್ತಾರೆ, olive green, peacock blue, leaf green, gold, sandal colour,
Life lessons one in a dozen.
grey.
The other eleven get something from nothing. I
So ಇದಿಷ್ಟು ಪ್ಲೇನ್ ಬಾಡಿ ಬಂದು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಹಾಗೆ ಗಟ್ಟಿ ಜರಿ ಬರುತ್ತೆ. ಸೊ ರಿಚ್ ಪಲ್ಲು ಬರುತ್ತೆ. ಈಗ ನೆಕ್ಸ್ಟ್ ನಾನು ತೋರಿಸೋದು ನಿಮಗೆ ವಿತ್ ಬುಟ್ಟಾಸು. ಸೊ ಈಗ ನಾನು ಬುಟ್ಟಾಸ್ ಇರುವಂತಹ ಪ್ಯೂರ್ ಜರಿ ಸೆಮಿ ಸಿಲ್ಕ್ ಸ್ಯಾರೀಸ್ನ ತೋರಿಸ್ತೀನಿ. ಇದು ರಿಚ್ ಪಲ್ಲು ಬರುತ್ತೆ, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಈ ಸಾರಿ ಬಂದು two thousand nine fifty rupees ಆಗಿರುತ್ತೆ. ಯಾಕೆ ಅಂತಂದರೆ ರಿಚ್ ಪಲ್ಲು ಬರುತ್ತೆ, ಫುಲ್ ಬಾಡಿ ಬುಟ್ಟ ಬರುತ್ತೆ, ಹಾಗೆ ಪ್ಯೂರ್ ಜರಿ ಆಗಿರುತ್ತೆ, ಸೆಮಿ ಸಿಲ್ಕ್ ಬಾಡಿ ಆಗಿರುತ್ತೆ. ಸೊ ಈ ಈ ಸಾರೀಸ್ ಏನೇ ತೋರಿಸ್ತಾ ಇರೋ ಸಾರೀಸು ಎಲ್ಲಾನು ಸಿಂಗಲ್ ಪೀಸಸ್ ಆಗಿರುತ್ತೆ. ಬೇಕು ಅಂತಂದರೆ ಆದಷ್ಟು ಬೇಗ ಕಾಣಿಸ್ತಿರುವಂತಹ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ನಾವು ನಿಮ್ಮ ನಿಮ್ಮ ಆರ್ಡರ್ಸ್ನ ಬುಕ್ ಮಾಡ್ಕೊಳ್ಳಿ. ಹಾಗೆ ಈ ಸಾರೀಸ್ ಮತ್ತೆ ನಿಮಗೆ ಬೇಕು ಅಂತಂದರೆ ಪ್ರೀ ಆರ್ಡರ್ಸ್ ಕೂಡ ನಾವು ತಗೋತಾ ಇದ್ದೀವಿ. ಅಂದರೆ ಪ್ರೀ ಬುಕ್ಕಿಂಗ್, ನೀವು ಆರ್ಡರ್ ಮಾಡಿ ಒಂದು ವಾರದಲ್ಲಿ ನಾವು ಇದನ್ನು ನಿಮಗೆ ಡಿಸ್ಪ್ಯಾಚ್ ಮಾಡ್ತೀವಿ. So that is how it is. So ಈ ಸಾರಿನ ನಾನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ವಾವ್, ಪ್ರಿಟಿ ಅಲ್ಲ? ಸೊ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ. ಇದು ಬ್ಲೌಸು. ಸೊ ಈ ಥರ ಸಾರೀಸು ನಿಮಗೆ ಸಿಲ್ಕಲ್ಲಿ ತೊಗೊಳಕ್ಕೆ ಹೋದರೆ ಕಮ್ಮಿ ಅಂದ್ರೂ ಒಂದು ಹತ್ತು ಸಾವಿರ ಅಂತೂ ಇದ್ದೇ ಇರುತ್ತೆ. ಇದು ಸೆಮಿ ಸಿಲ್ಕಲ್ಲಿ ಬರುತ್ತೆ, ಪ್ಯೂರ್ ಸಿಲ್ಕ್ ಥರನೇ ಕಾಣಿಸುತ್ತೆ ಇದು. ಟಚ್ ಆ್ಯಂಡ್ ಫೀಲ್ ಕೂಡ ಹಾಗೆ ಇದೆ, ತುಂಬ ಒಳ್ಳೆ ಕ್ವಾಲಿಟಿ ಇದು. ಸೊ ಆದಷ್ಟು ಬೇಗ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಕಲರ್ಸ್ ತೋರಿಸ್ಬಿಡ್ತೀನಿ ನಾನು. ಇದು pink, blue, beautiful green, classic,
Life lessons come one in a dozen.
always beautiful,
The other eleven give something from nothing. Life lessons come one in a dozen.
my most favourite and Raghu's favourite black.
The other eleven give something from nothing. Life lessons come one in a dozen.
ಹಾಗೆ ಇನ್ನೂ ಒಂದಷ್ಟು ಸ್ವಲ್ಪ ಅಗಲ ಬರುವಂತಹ ಒಂದು ಬಾರ್ಡರ್ ಇರುವಂಥ ಜರಿ ಸೀರೆನ ತೋರಿಸ್ಬಿಡ್ತೀನಿ. ಇದರಲ್ಲಿ ನಮ್ಮ ಹತ್ರ ಆ್ಯಕ್ಚುಲಿ ಮೂರೇ ಸೀರೆ ಇರೋದು, ಎಲ್ಲನೂ ಗ್ರೀನಲ್ಲೇ ಇದೆ, ಎಲ್ಲ ಸಿಂಗಲ್ ಪೀಸಸ್ ಆಗಿರುತ್ತೆ. ಇದು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದ್ರದ್ದು ನಾನು ಇದನ್ನು ನಾನು ಓಪನ್ ಮಾಡಲ್ಲ, ನಿಮಗೆ ಬೇಕು ಅಂದರೆ ಮಾತ್ರ ನಾವು ಓಪನ್ ವಿಡಿಯೋ ಕಳಿಸ್ತೀವಿ. ಇದು ಕೂಡ two nine five zero, two thousand nine fifty rupees ಆಗುತ್ತೆ. So beautiful green, contrast blouse ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಮೆಹಂದಿ ಲೀಫ್ ಗ್ರೀನ್ ಅಂತ ಹೇಳ್ಬೋದು, ಮೆಹಂದಿ ಅಲ್ಲ, ಲೀಫ್ ಗ್ರೀನ್.
ಹಾಗೆ ಇನ್ನೊಂದು ಪ್ಲೇನ್ ಬರುತ್ತೆ, ಬಾಡಿ ಪ್ಲೇನ್ ಬರುತ್ತೆ, ಜರಿ ಬರುತ್ತೆ. ಸೊ ಇದು ಬುಟ್ಟಾಸ್ ಇಲ್ಲ, ಬಟ್ ರಿಚ್ ಪಲ್ಲು ಬರುತ್ತೆ, ತುಂಬ ಗ್ರ್ಯಾಂಡ್ ಪಲ್ಲು ಬರುತ್ತೆ. ನಿಮಗೆ ಬೇಕು ಅಂತಂದರೆ ಕಾಣಿಸ್ತಿರುವಂಥ ವಾಟ್ಸ್ಯಾಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ನಾವು ನಿಮಗೆ ಫುಲ್ ವೀಡಿಯೋನ ಕಳಿಸ್ತೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ನೀರೇ ಸೀರೆ ಅನ್ನೋ ಪೇಜನ್ನು ಫಾಲೋ ಮಾಡಿ. ನಿಮಗೆ ಹೆಚ್ಚೆಚ್ಚು ಅಪ್ಡೇಟ್ಸ್ ಅಲ್ಲಿ ಬರ್ತಾ ಇರುತ್ತೆ. ಸೊ ನೀವು ಆದಷ್ಟು ಬೇಗ ಫಾಲೋ ಮಾಡಿ. Thank you.